ಪರಿಶಿಷ್ಟ ಜಾತಿಯೊಳಗಿನ ಉಪಜಾತಿಗಳಿಗೆ ಒಳಮೀಸಲಾತಿ ಕಲ್ಪಿಸಲು ಸಂವಿಧಾನ ಬದ್ಧವಾಗಿ ಅಧಿಕಾರ ಇದೆ ಎಂದು ಸುಪ್ರೀಂ ಕೋರ್ಟ್ ನೀಡಿರುವ ತೀರ್ಪು ಐತಿಹಾಸಿಕ. ಈ ತೀರ್ಪನ್ನು ರಾಜ್ಯ ಸರ್ಕಾರ ತಕ್ಷಣವೇ ಅನುಷ್ಠಾನಗೊಳಿಸುವಂತೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಕಾನೂನು ಸಲಹೆಗಾರರಾದ ಲಕ್ಷ್ಮಣ್ ಬಕ್ಕಾಯ್ರವರು ಒತ್ತಾಯಿಸಿದರು. ಡಿಸಿ ಕಚೇರಿ ಎದುರು ಬೃಹತ್ ತಮಟೆ ಚಳುವಳಿಯ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಪತ್ರವನ್ನು ಸಲ್ಲಿಸಿದರು.
ಸದಾಶಿವ ಆಯೋಗದ ವರದಿ, ಸದಾಶಿವ ಆಯೋಗದ ವರದಿ, ಸುಪ್ರೀಂ ಕೋರ್ಟ್ ಆದೇಶ, ಸುಪ್ರೀಂ ಕೋರ್ಟ್ ಆದೇಶ. ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಆವಾಜ್ ಆವಾಜ್! ಜಿಂದಾಬಾದ್, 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 ಜಿಂದಾಬಾದ್! ಯಾತಕ್ಕಾಗಿ ಹೋರಾಟ?
ಈ ಬಗ್ಗೆ ಸರ್ಕಾರ ವಿಳಂಬ ಧೋರಣೆ ಅನುಸರಿಸಿದ್ದಾದರೆ ಸರ್ಕಾರದ ನಿಲುವನ್ನು ಖಂಡಿಸಿ ಮುಂದಿನ ದಿನಗಳಲ್ಲಿ ಸರ್ಕಾರದ ವಿರುದ್ಧ ಬೆಂಗಳೂರು ಚಲೋ, ಮುಖ್ಯಮಂತ್ರಿಗಳ ಮನೆಗೆ ಮುತ್ತಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತದೆ ಎಂದು ಎಚ್ಚರಿಸಿದರು.
ಸುಮಾರು ಮೂವತ್ತು ವರ್ಷಗಳ ಹೋರಾಟ ಆಂತರಿಕ ಪ್ರಜಾಪ್ರಭುತ್ವಕ್ಕೋಸ್ಕರ ಹೋರಾಟ ಆಗಿತ್ತು. ಎರಡು ಸಾವಿರದ ಹದಿನಾಲ್ಕರಾಗ ಅದಕ್ಕೊಂದು ಅಂತಿಮ ತಾರ್ಕಿಕ ಅಂತ್ಯ ಕಾಣ್ಕೋಬೇಕಂತ ಸರ್ಕಾರ ಮಾಡಿದ್ರಿಂದ ಸನ್ಮಾನ್ಯ ಎ ಜೆ ಸದಾಶಿವ್ ಆಯೋಗ ವರದಿ ಎರಡು ಸಾವಿರದ ಎಂಟರಾಗ ಒಪ್ಪಿಸ್ತು. ಸೊ ಎರಡು ಸಾವಿರದ ಎಂಟರಿಂದ ಹದಿನಾಲ್ಕವರೆಗೂ ಅದಕ್ಕೆ ಮೋಕ್ಷ ಸಿಗದಿಲ್ಲ. ಕೊನೆಗೂ ಅದು ಸುಪ್ರೀಂ ಕೋರ್ಟ್ ಮೆಟ್ಲು ಹತ್ತಿ ಈಗ ಸುಪ್ರೀಂ ಕೋರ್ಟ್ ಸ್ಪಷ್ಟವಾದ ಆದೇಶ ಮಾಡಿತು. ಆಂತರಿಕ ಪ್ರಜಾಪ್ರಭುತ್ವ ನಿಮಿತ್ತ ಮೀಸಲಾತಿ ಕೊಡ್ಲಿಕ್ಕೆ ಏನ್ ತೊಂದರೆ ಇಲ್ಲ ಅಂತ ಹೇಳಿ ಸ್ಪಷ್ಟ ಆದೇಶ ಮಾಡಿದ. ಆದ್ರೆ ಸುಪ್ರೀಂ ಕೋರ್ಟ್ ಆದೇಶದ ಕೆಲವು ಮಂದಿ ಪಂಡಿತರು ತಮ್ಮ ಮನೋಭೂಮಿಗೆ ತಕ್ಕಂಗ ಅದು ಯದ್ವಾ ತದ್ವಾ ಇಂಟರ್ಪ್ರಿಟೇಷನ್ ಮಾಡಿ ಅದನ್ನ ದಾರಿ ತಪ್ಪಿಸ್ಲಿಕ್ಕತ್ತಾರ. ಸುಪ್ರೀಂ ಕೋರ್ಟ್ ಆದೇಶ ಬಹಳ ಪರ್ಫೆಕ್ಟ್ ಐತಿ. ಆದ್ರೆ ಒಂದು ಗೊಂದಲ ಸೃಷ್ಟಿ ಏನ್ ಮಾಡತ್ತಂದ್ರ, ಒಬ್ಬರೇ ವ್ಯಕ್ತಿ, ಅದು ಸಂವಿಧಾನ ಪೀಠ ಇರೋದ್ರಿಂದ ಏಳು ಮಂದಿ ನ್ಯಾಯಾಧೀಶರಲ್ಲಿ ಒಬ್ಬರು ಕ್ರಿಮಿ ಲೇಯರ್ ಇದಕ್ಕೆ ಅಪ್ಲೈ ಮಾಡಬೇಕು ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಅದು ಅಭಿಪ್ರಾಯ ಒಬ್ಬ ವ್ಯಕ್ತಿ out of seven. So remaining all ಯಾರು ಅದ್ರ ಬಗ್ಗೆ ತಕರಾರು ಇತ್ತಿಲ್ಲ. ವ್ಯವಸ್ಥೆ ಜಾರಿಗೆ ಐತಿ. ಈಗಾಗಲೇ ಕರ್ನಾಟಕದಾಗ ಮತ್ತು ಭಾರತದಾಗ ನಂಬರ್ ಆಫ್ ಕಮಿಷನ್ ರಿಪೋರ್ಟ್ ಕೊಟ್ಟಾವ, ಅದಕ್ಕೆ ಯಾವುದು ತೊಂದರೆ ಇಲ್ಲ. ಆದ್ರೆ ಕೇವಲ ಸದಾಶಿವ ಕಮಿಷನ್ ಮಾತ್ರ ಇವರಿಗೆ ತೊಂದರೆ ಬರ್ತದೆ. ಇಲ್ಲಿ ಗೊತ್ತಾತಲ್ಲ ನಿಮಗ, ಮೂರು ಪರ್ಸೆಂಟ್ದವ್ರಿಗೆ ಯಾಕೆ ಗದ್ದಲ ಮಾಡಕತ್ತಾರಂದ್ರ, ಅಕಸ್ಮಾತ್ ಏನಾದ್ರು ಮೀಸಲಾತಿ ಹಂಚಿಕೆ ಮಾಡಿದ್ರ ಅಂದ್ರ ಅವ್ರಿಗೆ ಎಲ್ಲದ್ರಾಗ ಎಂಜಾಯ್ ಮಾಡಕ್ ಅವಕಾಶ ಸಿಗುದಿಲ್ಲ. ನಿಮಗೆ ಅದನ್ನು ಕ್ಲಿಯರ್ ಮಾಡ್ಬೇಕಾಗ್ತದೆ, ಯಾಕಂದ್ರೆ ಕನ್ಫ್ಯೂಷನ್ ಇಡಬಾರ್ದು. ಬಿಜೆಪಿ ಸರ್ಕಾರದಾಗ ಮೂರು ಪರ್ಸೆಂಟ್ದಾಗ ಬರ್ತಕ್ಕಂಥ ಪ್ರಮುಖ ನಾಲ್ಕು ಜಾತಿ ಬೋವಿ, ವಡ್ಡ, ಕೊರಮ, ಕೊರ್ಚ, ಲಂಬಾಣಿ. ಈ ಐದು ಸಮುದಾಯದವರಿಗೆ ಹನ್ನೊಂದು ಜನ ಬೋವಿಗಳು ಎಮ್ ಎಲ್ ಎಗಳಾಗಿದ್ರು, ಒಂಬತ್ತು ಜನ ಲಂಬಾಣಿಗಳಾಗಿದ್ರು, ಮಾದಿಗ ಸಮುದಾಯದವರು ಆರು ಮಂದಿ ಆಗಿದ್ರು, ಹೊಲೆಯರ್ ಸಮುದಾಯದವರು ಏಳು ಜನ ಆಗಿದ್ರು. ಪ್ರಮುಖ ಸಮುದಾಯ ಹನ್ನೊಂದು ಪರ್ಸೆಂಟ್ದವರಿಗೆ ಹನ್ನೊಂದು ಮಂದಿ ಎಮ್ ಎಲ್ ಎಗಳು, ಮೂರು ಪರ್ಸೆಂಟ್ದವರು ಹತ್ತೊಂಬತ್ತು ಎಮ್ ಎಲ್ ಎಗಳು. ಇದು ನ್ಯಾಯನ?
ಈ ಚಳುವಳಿಯಲ್ಲಿ ದಲಿತ ಸಂಘರ್ಷದ ಜಿಲ್ಲಾ ಸಂಚಾಲಕರಾದ ಮಹಾದೇವ ಎನ್ ಮಾದರ, ಮಾಂತವ್ವ ಸಂಶಿ, ಹೇಮಾವತಿ ಹಿರೇಮನಿ, ವಿನಾಯಕ ಪೂಜಾರ, ಬಸವರಾಜ ನವಲಗುಂದ, ಸುರೇಶ ದೊಡಮನಿ, ನಿಸಾರ್ ಅಹಮದ್ ನಾಗನೂರ, ಬಸವರಾಜ ಹರಿಜನ ಇತರರು ಭಾಗವಹಿಸಿದ್ದರು.